ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು ಏಳು ಗಂಟೆ ಆಗಿದೆ. ಇವತ್ತು ಮಾರ್ನಿಂಗ್ ಶುರು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಬೇರೆ ಜಾಗದಲ್ಲಿ ಕೂತ್ಕೊಂಡಿದ್ದಾನೆ ವೆಂಕಟೇಶ್, ಇವತ್ತು ಎಲ್ಲಾದರೂ ಬೇರೆ ಕಡೆ ಹೋಗಿದ್ದಾನ ಅಂತ ತಿಳ್ಕೊ ತಿಳ್ಕೊಂಡಿದ್ದೀರಾ? ಹಂಗಂತ ತಿಳ್ಕೊಳಕೋಬೇಡಿ. ಏನಂದರೆ ಇದು ನಮ್ಮ ಮಾಮೂಲಿ ಜಾಗನೇ, ನಮ್ಮ ತೋಟನೇ. ಏನಂದರೆ ಇದು ನಮ್ಮ ಬಾವಿ. ಈ ಒಂದು ಬಾವಿನಲ್ಲಿ ರಾಗಿ ಮರ ರಾಗಿ ಮರ ಮತ್ತು ಹತ್ತಿ ಮರ, ಆಳು ಮುಳಿ ಎಲ್ಲ ಬೆಳ್ಕೊಬಿಟ್ಟಿದೆ. ಅದಕ್ಕೋಸ್ಕರ ಯಾವುದೋ ಕಾಡಲ್ಲಿ ಇದ್ದೀನಿ ಅಂತ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಓಕೆ ಫ್ರೆಂಡ್ಸ್, ಇವ ಇದು ಬಂದು ನಮ್ಮ ತೋಟನೇ, ನೋಡ್ತಾ ಇರ್ಬೋದು. ಇದು ಬಂದು ನಮ್ಮ ತೋಟನೇ, ಇದು ಬಂದು ನಮ್ಮ ಬಾವಿ. ಈ ಒಂದು ಬಾವಿನಲ್ಲಿ ನಡಿ ಸೆಂಟ್ರಲ್ಲಿ ಬಂದು ನೋಡಿ, ಅಲ್ಲಿ ಬಂದು ರಾಗಿ ಮರ ಬೆಳೆದಿದೆ. ಅಲ್ಲಿಂದ ಇದು ಹತ್ತಿ ಮರ ಆಲ್ಮೋಸ್ಟ್ ಏನಂದರೆ ಕೆಳಗಡೆಯಿಂದ ಬೆಳ್ಕೊಂಡು ಬಂದ್ಬಿಟ್ಟೈತೆ, ಕೆಳಗಡೆಯಿಂದ ಬೆಳ್ಕೊಂಬಂದಿದೆ. ಸಣ್ಣ ಗಿಡ ಇದ್ದಿದ್ದು ನೋಡಿ ಎಷ್ಟು ಎಮ್ಮಾರಾಗಿ ಬೆಳೆದು ನಿಂತಿದೆ. ಇದೇನಾದರೂ ಬೈಲಲ್ಲಿ ಇದ್ದಿದ್ರೆ ಖಂಡಿತವಾಗೂ ಇಷ್ಟು ಸೊಪ್ಪು ಅಂತೂ ಬಿಡ್ತಾರಿಲ್ಲ. ಆದರೆ ಬಾವಿನಲ್ಲಿರೋದ್ರಿಂದ ಯಾರು ಕೂಡ ಮುಟ್ಟೋದಿಲ್ಲ. ಈ ಸೊಪ್ಪು ಏನಕ್ಕೆ ಆಗುತ್ತೆ ಅಂತ ಹೇಳಿದ್ರೆ ಕುರಿಗಳು, ಮ್ಯಾಕೆಗಳಿಗೆ ಮ್ಯಾಕೆಗಳಿಗಂತೂ ತುಂಬಾ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿ ತಿನ್ನುತ್ತೆ ಪಾಪ ಮ್ಯಾಕೆಗಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿನ್ನುತ್ತೆ. ಆದರೆ ಇದು ಕಿತ್ಕೊಳಕ್ಕೆ ಆಗೋದಿಲ್ಲ, ಯಾಕಂತೇಳಿದ್ರೆ ಮರ ಬೆಳೆದು ನಿಂತಿದೆ. ಅದಕ್ಕೋಸ್ಕರ ಬಿದ ಅಲ್ಲೋಗಿ ಇಕ್ಕಿ ಸಾಧನೆ ಮಾಡಿ ಯಾರೂ ಕೇಳೋರಿಲ್ಲ. ಅದೇ ರೀತಿಯಾಗಿ ಬಿಟ್ಬಿಟ್ಟಿದ್ದೀರಿ. ಇವತ್ತು ತೋಟಕ್ಕೆ ಬಂದಿದ್ವಿ. ಏನಂದರೆ ಇವತ್ತೇನು ಡೈಲಿ ಬಂದೇ ಬರ್ತೀವಿ ನಾವು, ಡೈಲಿ ಏನಾದರೂ ಕೆಲಸ ಮಾಡ್ತಾನೆ ಇರ್ತೀವಿ. ಅದೇ ರೀತಿಯಾಗಿ ಸೋರೆಕಾಯಿನ ಹಂಸುತ್ತಾಗಿ ಬಂದಿದ್ದೀವಿ. ಇವಾಗ ಏನಂದರೆ ನಮ್ಮ ಟಾಪ್ ಕವರ್ ಆಗ್ತಾ ಇದೆ. ನಮ್ಮ ಸೋರೆಕಾಯಿ ಬಂದು ಎಷ್ಟು ದಿನ ಬಂದು ಕೆಳಗಡೆಯಿಂದ ಮೇಲ್ಗಡೆ ಹೋಗಬೇಕಾಗಿತ್ತು, ಅದು ಅದು ಒಂದು ಕೆಲಸ ನಡೀತಾ ಇತ್ತು. ಇಲ್ಲಿಂದ ಆಚೆ ಬಂದು ಟಾಪ್ನ ಟಾಪು ಕವರ್ ಆಗ್ತಾ ಇದೆ. ಇನ್ನೇನು ಕೇವಲ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಎಲ್ಲ ಕಂಪ್ಲೀಟಾಗಿ ಚಪ್ರ ಕವರ್ ಆಗಿಬಿಡುತ್ತೆ. ಚಪ್ರ ಎಲ್ಲ ಈ ಖಾಲಿ ಕಂಬಿಗಳು ಏನು ಕಾಣಿಸ್ತಾ ಇದೆ, ಈ ಒಂದು ಖಾಲಿ ಕಂಬಿಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಗ್ರೀನ್ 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 ಥರ ಇರುತ್ತೆ. ಓಕೆ, ಅದು ಕೂಡ ವ್ಲಾಗ್ ಮಾಡ್ತೀನಿ. ಎಲ್ಲ ಚಪ್ರ ಎಲ್ಲ ಕವರ್ ಆದಮೇಲೆ ಅದು ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ಮಿಸ್ ಮಾಡ್ದಿರೋ ನೀವು ನೋಡ್ಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಓಕೆ, ಆ ರೀತಿಯಾಗಿ ಮಾಡಿದ್ರೆ ಫಸ್ಟ್ ನಮಗೆ ನೀವು ವರ್ಷ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಇಷ್ಟು ಜನ ಅಂದರೆ ಪಕ್ಮಸ್ಗಳೆಲ್ಲ ಗಿಳ್ತಾ ಇದ್ರಿ, ಪಕ್ಮಸ್ ಗಿಳ್ಳಿ ಗಿಳ್ಳಿ ನೋಡಿ ಅಲ್ಲಿಗೂ ಎಷ್ಟೇ ನಾವು ಇದರಲ್ಲಿ ಕಿತ್ತರೂ ಸಹಿತ, ಎಷ್ಟೇ ಜೋಪಾನಾಗಿ ಹುಷಾರಾಗಿ ನಾವು ಕಿತ್ತರೂ ಸಹಿತ, ಆದರೆ ಇಲ್ಲಿ ಬೆಳ್ಕೊಂಡೇ ಬೆಳ್ಕೊಂಬಿಡುತ್ತೆ. ಈ ಯಾಮಾರಿ ತಪ್ಪೋಗೆ ತಪ್ಪೋಗುತ್ತೆ ನೋಡಿ ಎಷ್ಟೆಷ್ಟು ದಾಂಬುಗಳು. ನಾವೆಷ್ಟೇ ಹುಷಾರಾಗಿ ಕಿತ್ತರೂ ಸಹಿತ ಈ ರೀತಿಯಾಗಿ ಆಗೋದು ಸಹಜ. ಏನಂದರೆ ಒಂದು ಸರಿ ಕಿತ್ತರೆ ಪರವಾಗಿಲ್ಲ, ಆದರೆ ಇದೇನಪ್ಪ ಚಿಗುರಿ ಚಿಗುರಿ ಬರ್ತಾನೆ ಇರುತ್ತೆ ಎಷ್ಟು ಕಿತ್ತರೂ ಕೂಡ. ನೋಡಿ ಮೊನ್ನೆ ಇಲ್ಲಿ ಕಿತ್ತಿದ್ದೀವಿ ನೋಡಿ, ಇವೆರಡು ಕಿತ್ತಿದ್ದೀವಿ. ಆ ಪಕ್ಕದಲ್ಲಿ ಬಂದು ಆಲ್ಮೋಸ್ಟು ಮತ್ತೆ ಕಣ್ಣು ಹೊಡೆದಿದೆ. ಈ ರೀತಿಯಾಗಿ ಎಲೆ ಕೊಯ್ಯೋವರೆಗೂ ಕೂಡ ಈ ಕೆಲಸ ನಡೆದೇ ನಡೀತಾ ಇರ್ತೈತೆ ನಮ್ಮಲ್ಲಿ.
ನೋಡಿ ಪಿಂದಿ ಈ ರೀತಿಯಾಗಿ ಬರ್ತಾನೆ ಇರುತ್ತೆ. ಒಂದೊಂದು ಗೇಣಿಗೆ ಒಂದು ಮುಗುರು, ಒಂದು ಹೂವು, ಒಂದು ಕಾಯಿ, ಈ ರೀತಿಯಾಗಿ ಒಂದೊಂದು ಗೇಣಿಗೆ ಬರ್ತಾನೆ ಇರುತ್ತೆ. ಓಕೆ, ಈಗ ಬಂದು ನಮ್ಮ ಟಾಪ್ ಕವರ್ ಆಗ್ತಾಯಿದೆ. ಅಂದರೆ ಇವಾಗೆಲ್ಲ ಟಾಪ್ ಕವರ್ ಆಗ್ತಾಯಿದೆ. ಇನ್ನೊಂದೊಂದು ಬಂದು ಕೆಳಗಡೆನೇ ಇದೆ ನೋಡಿ. ಇನ್ನೂ ಒಂದೊಂದು ಗಿಡಗಳು ಬಂದು ಕೆಳಗಡೆನೇ ಇದೆ. ಒಂದೊಂದು ಬಂದು ಏಳು ತಿಂಗಳು ಕೊಟ್ಟಿರೋವೆಲ್ಲ ಆಲ್ಮೋಸ್ಟು ಚಪ್ರ ಕವರ್ ಆಗ್ತಾಯಿದೆ. <laughs> ನೋಡ್ತಾ ಇದ್ದೀರಲ್ಲ, ಚಪ್ರ ಕವರ್ ಆಗ್ತಾಯಿದೆ. ಇನ್ನೊಂದು ವಾರ ಆಲ್ಮೋಸ್ಟು ಶಾಂಪಲ್ ಇದರಲ್ಲೂ ಶುರುವಾಗುತ್ತೆ. ನಮ್ಮ ಹಳೆ ಸೋರೆಕಾಯಿ ಬಂದು ಕ್ಲೋಸ್ ಆಯಿತು, ಇದು ಬಂದು ಶಾಂಪಲ್ ಆಯಿತು. ಓಕೆ, ಇದರಲ್ಲಾದರೂ ಬೆಲೆ ಸಿಗುತ್ತಾ ಏನಾಗುತ್ತೋ ನೋಡೋಣ. ಏನಂದರೆ ಸೋರೆಕಾಯಿ ಉಣಿದ್ರೆ ಇದೊಂದು ಫ್ರೆಂಡ್ಸ್ ಏನಂದರೆ ಡೈಲಿ ಓಡಾಡ್ತಾನೆ ಇರಬೇಕು, ಓಡಾಡ್ತಾನೆ ಇರಬೇಕು. ಯಾಕಂದರೆ ಸುಳಿಗಳು ಬಂದು ಅರ್ಜೆಂಟಾಗಿ ಮೂವ್ ಆಗ್ತಾ ಇರೋದೆ, ತುಂಬ ಫಾಸ್ಟಾಗಿ ರನ್ನಿಂಗ್ ಆಗ್ತಾ ಇರುತ್ತೆ ಆ ಒಂದು ಸುಳಿಗಳು. ಅದಕ್ಕೋಸ್ಕರ ಡೈಲಿ ನಾವು ನೋಡ್ಕೊಳ್ಳೇಬೇಕಾಗುತ್ತೆ. ಡೈಲಿ ಓಡಾಡ್ಕೊಂಡು ಓಡಾಡಿಕೊಂಡು ಕೆಲಸ ಮಾಡಬೇಕಾಗುತ್ತೆ. ಎಲ್ಲ ಇವಾಗ ಪಿಂದಿ ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಪಿಂದಿಗಳೆಲ್ಲ ಆಲ್ಮೋಸ್ಟ್ ಇನ್ನೊಂದು ವಾರಕ್ಕೆ ಬಂದ್ಬಿಡುತ್ತೆ. ಇನ್ನೊಂದು ವಾರಕ್ಕೆ ಬರುತ್ತೆ, ಶಾಂಪಲ್ಲು ಕೂಡ ಸ್ಟಾರ್ಟ್ ಆಗುತ್ತೆ. ಈಗ ಬಂದು ಈ ರೀತಿಯಾಗಿ ಚಪ್ರ ಕವರ್ ಮಾಡ್ತಾ ಇರಬೇಕು. ಏನಂದರೆ ಈ ಸೋರೆಕಾಯಿ ಮತ್ತು ಈ ಒಂದು ಹಾಗಲಕಾಯಿ ಮತ್ತು ಚಪ್ರ ಬದನೆಕಾಯಿ ಟಾಪ್ನ ಕವರ್ ಮಾಡೋದು ಅಷ್ಟು ಏನು ಕಷ್ಟದ ಕೆಲಸ ಅಲ್ಲ, ಆಟ ಆಡ್ಕೊಂಡು ಹಂಗೆ ಮಾಡಿಬಿಡ್ತೀವಿ ನೋಡಿ. ಇವಾಗ ಆಲ್ಮೋಸ್ಟು ಇಲ್ಲೊಂದು ಸುಳಿ ಹೊಡ್ತಾ ಇದೆಯಾ, ಆಲ್ಮೋಸ್ಟ್ ಅಲ್ಲಿ ಇದನ್ನ ಈ ಗಿಡಕ್ಕೆ ದಾಟಿ ಆ ಆ ಕಡೆ ಹೋಗೋ ಆ ಕಡೆ ಹೋಗುತ್ತೆ, ತುಂಬ ಲಾಂಗ್ ಆಗೋಗುತ್ತೆ, ಇದು ಪಾಡಕ್ಕೆ ಇದು ಹೋಗುತ್ತೆ. ಈ ಕಡೆ ಬಂದು ನೋಡಿ ಒಂದು ಸುಳಿ ಮತ್ತು ಒಂದು ಹೂವು ಮತ್ತು ಇಲ್ಲೆಲ್ಲೋ ಇದೆ ಒಂದು ಪಿಂದಿ, ಈ ರೀತಿಯಾಗಿ ಬರುತ್ತೆ ಒಂದೊಂದು ಗೇಣಲ್ಲಿ. ಅದಕ್ಕಾಗಿ ಚಪ್ರ ಬಂದು ಬೇಗ ಕವರ್ ಆಗುತ್ತೆ. ಯಾವುದೇ ರೀತಿಯಾಗಿ ನಮಗೇನು ಕಷ್ಟ ಇಲ್ಲ. ನಮ್ಗೆ ಎಲ್ಲಿ ಬೇಕಾದ್ರೂ ಅಂಬುಗಳನ್ನ ಸುಮ್ಮನೆ ಈ ರೀತಿಯಾಗಿ ತಿರ್ಸ್ಬಿಟ್ರೆ ಸಾಕು, ಸುಮ್ಮನೆ ಮುಖನ ತಿರ್ಸ್ಬಿಟ್ರೆ ಸಾಕು, ನಾನು ಮುಂದೆ ನೀನು ಮುಂದೆ ಹೋಗ್ತಾ ಇರುತ್ತೆ. ಈ ರೀತಿಯಾಗಿ ಹೋಗ್ಬೇಕಂದ್ರೆ ಕೆಳಗಡೆನೂ ಕೂಡ ತಾಕತ್ತು ಮಾಡಿರಬೇಕು ಕಣ್ರಿ. ಕೆಳಗಡೆ ಕೂಡ ಚೆನ್ನಾಗಿ ನಾವು ತಾಕತ್ತು ಮಾಡಿಬಿಟ್ರೆ ಒಳ್ಳೆ ಗೊಬ್ಬರ, ಬೇಸಾಯ, ಟೈಮ್ ಟು ಟೈಮ್ ಔಷಧಿ ಇದನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಟ್ರೆ ಸೇಮ್ ಒಂಥರ ರಾಕೆಟ್ ಹೋದಂಗೆ ಹೋಗ್ತಾ ಇರುತ್ತೆ ಸುಳಿಗಳು. ಅಂದರೆ ಡೈಲಿ ಇದ್ದಿದ್ದೇ ಕೆಲಸ ಇದು. ನಾವು ಎಲ್ಲಿವರೆಗೂ ಅಂದರೆ ಈ ಪಕ್ಮಸುಗಳನ್ನ ಗಿಳೋದು ಈ ಎಲೆ ಕೊಯ್ದಾಕೋವರೆಗೂ ಕೂಡ ಈ ಒಂದು ಕೆಲಸ ನಡೀತಾನೆ ಇರುತ್ತೆ. ಇದು ಇನ್ನೂ ಅರ್ಜೆಂಟ್ ಬರುತ್ತೆ, ಇನ್ನು ನಾಲ್ಕೈದು ದಿನದಲ್ಲೆಲ್ಲ ಕಟಾವು ಮಾಡಬೇಕು, ಆ ರೀತಿಯಾಗಿ ಬಂದ್ಬಿಡುತ್ತೆ. ಒಂದು ಸರಿ ಏನಾದರೂ ಕೈ ಮುಟ್ಬಿಟ್ರೆ ನಾವು ಒಂದು ಸರಿ ನಾವು ಏನಾದ್ರು ಶಾಂಪಲ್ ಕಟಾವು ಮಾಡಿಬಿಟ್ರೆ ಇನ್ನೂ ಅರ್ಜೆಂಟಾಗಿ ಬರ್ತಾ ಇರುತ್ತೆ. ಒಂದು ಸರಿ ಕೈ ಆಡಿಸೋವರೆಗೂ ಸ್ವಲ್ಪ ನಿಧಾನ, ಇನ್ನೊಂದು ವಾರ ಬಂ ವಾರಕ್ಕೆಲ್ಲ ಬಂದ್ಬಿಡುತ್ತೆ.
ಏನಂದರೆ ನಾವು ಸಸಿ ನಾಟಿ ಮಾಡಿದಾಗೆ ಆಲ್ಮೋಸ್ಟು ನಾನು ಗೆಸ್ ಮಾಡಿದ್ದೆ ನಮ್ಮ ಊರು ಕರ್ಗಕ್ಕೆ ಬರ್ಬೋದು ಅಂತ. ಅದು ಅದೇ ರೀತಿಯಾಗಿದೆ. ಇನ್ನು ನಮ್ಮೂರು ಕರ್ಗ ಬಂದು ಸುಮಾರು ಒಂದು ಹತ್ತು ದಿನ ಇದೆ. ಇನ್ನೊಂದು ಹತ್ತು ದಿನಕ್ಕೆಲ್ಲ ನಮ್ಮ ಸೋರೆಕಾಯಿನೂ ಕೂಡ ಸ್ಯಾಂಪಲ್ ಆಗುತ್ತೆ. ಹೇಗೆ ಪರ್ಫೆಕ್ಟಾಗಿ ಹೇಳ್ತೀವಿ ಅಂದರೆ ಅವತ್ತಿಂದ ನಾವು ಹೇಗಪ್ಪ ನೀನು ಇಷ್ಟು ಪರ್ಫೆಕ್ಟಾಗಿ ಹೇಳ್ತೀಯ ಅಂತ ನೀವು ತಿಳ್ಕೊಬೋದು. ಏನಂದರೆ ಅವತ್ತಿಂದ ಇದರಲ್ಲೇ ಇದ್ದೀವಿ ನಾವು, ಹುಟ್ಟಿದಾಗಿಂದ ಈ ಒಂದು ತರಕಾರಿಗಳಲ್ಲೇ ನಾವು ಹುಟ್ಟಿ ಬೆಳೆದಿರೋದು. ಅದಕ್ಕೋಸ್ಕರ ಏನಂದರೆ ಇದೇ ಒಂದು ಟೈಮಲ್ಲಿ ಬರುತ್ತೆ, ಇದೇ ಒಂದು ಸೀಸನಲ್ಲಿ ಬರುತ್ತೆ ಅಂತ ನಾವು ಪರ್ಫೆಕ್ಟಾಗಿ ಹೇಳ್ಬಿಡ್ತೀವಿ. ಹಾಗೆ ಏನಂದರೆ ಮಾರ್ಕೆಟ್ಗೂ ಕೂಡ ಅಷ್ಟೇ, ಈ ಕಾಯಿ ಮಾರ್ಕೆಟ್ಗೆ ಹೋಗಿದೆ ಅಂತ ಹೇಳಿದ್ರೆ ಬೆಲೆ ಗೊತ್ತಾಗ್ಬಿಟ್ರೆ ಸಾಕು, ಇಷ್ಟೇ ಕೆ ಜಿ ಬರುತ್ತೆ. ಅಲ್ಲಿ ನಾವು ಹೋಗಿ ತೂಕ ನೋಡೋದು ಬೇಡ, ಅಲ್ಲಿ ಹೋಗಿ ಸ್ಕೇಲ್ ಮೇಲೆ ಇಕ್ಕಿ ತೂಕ ನೋಡೋದು ಬೇಡ, ಪರ್ಫೆಕ್ಟಾಗಿ ನಾವು ಇಲ್ಲೇ ಹೇಳ್ಬಿಡ್ತೀವಿ ಇಷ್ಟೇ ಕೆ ಜಿ ಬರುತ್ತೆ, ಮತ್ತು ಇಷ್ಟೇ ರೇಟ್ ಒಂದು ಗೊತ್ತಾಗ್ಬಿಟ್ರೆ ಇಷ್ಟೇ ಕೆ ಜಿ ಬರುತ್ತೆ, ಮತ್ತು ಇಷ್ಟೇ ಎಲ್ಲ ಕಮಿಷನು, ಲಗೇಜು, ಕೂಲಿ ಇವೆಲ್ಲ ಹೋಗಿ ನಮಗೆ ಕೈಗೆ ಇಷ್ಟು ಬರುತ್ತೆ ಅಂತ ಪರ್ಫೆಕ್ಟಾಗಿ ಹೇಳುತ್ತೆ ಹೇಳ್ಬಿಡ್ತೀವಿ. ಏನೋ ಒಂದು ಹತ್ತು ರೂಪಾಯಿ ಹೆಚ್ಚಾಗ್ಬೋದು, ಇಲ್ಲ ಒಂದು ಹತ್ತು ರೂಪಾಯಿ ಕಮ್ಮಿ ಆಗ್ಬೋದು, ಪರ್ಫೆಕ್ಟಾಗಿ ಹೇಳ್ಬಿಡ್ತೀವಿ. ಯಾಕಂತ ಹೇಳಿದ್ರೆ ಅವತ್ತಿಂದ ಇದೇ ಒಂದು ವೃತ್ತಿನಲ್ಲಿರೋದು ನಾವು, ಹುಟ್ಟಿದಾಗಿಂದ ಇದರಲ್ಲೇ ಇರೋದಲ್ವ, ಪರ್ಫೆಕ್ಟಾಗಿ ನಾವು ಹೇಳ್ಬಿಡ್ತೀವಿ. ನಾವು ಏನೋ ನಾನೇನೋ ಅಂತ ಹೇಳಿದ್ರೆ ನಮ್ಮ ಮನೇಲೂ ಕೂಡ ಹೇಳಿದ್ದೆ, ನಮ್ಮೂರು ಕರ್ಗದಷ್ಟೊತ್ತಿಗೆ ಶಾಂಪಲ್ ಆಗುತ್ತೆ ನಮ್ಮ ಸೋರೆಕಾಯಿ ಅಂತ ಹೇಳಿದ್ದೆ. ಅದು ಅದೇ ರೀತಿಯಾಗಿ ಆಗಿದೆ. ಓಕೆ, ನೋಡೋಣ. ಆಲ್ಮೋಸ್ಟ್ ಏನಂದರೆ ಸುಮಾರು ಒಂದು ಮೂರು ನಾಲ್ಕು ತಿಂಗಳಾಯಿತು ತರಕಾರಿ ಎಲ್ಲ ಪ್ರತಿಯೊಂದು ಬಿದ್ದೋಗಿ. ಇವಾಗ ಏನಾಗುತ್ತೋ ನೋಡೋಣ. ಮೊನ್ನೆ ಯುಗಾದಿಗೆ ಪ್ರತಿಯೊಂದು ಕೂಡ ರೇಟ್ ಆಗ್ಬಿಟ್ಟಿತ್ತು. ಬೀನ್ಸ್ ಬಂದು ಮೂವತ್ತೈ ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಕೆ ಜಿ ಇದ್ದಿದ್ದು ಒಂದು ಯುಗಾದಿ ಹಬ್ಬಕ್ಕೆ ನೂರೈವತ್ತು ನೂರ ಅರವತ್ತು ರೂಪಾಯಿ ಬಂತು. ಅಂದರೆ ಒಂದು ಮಣ ಬಂದು ಸಾವಿರದ ಐನೂರು ಸಾವಿರದ ಆರುನೂರು ಕೂಡ ಎಕ್ಬಿಡ್ತು. ಯಾಕಂತ ಹೇಳಿದ್ರೆ ಅವತ್ತು ಎಲ್ಲ ಹಬ್ಬ ಮಾಡಿಕೊಂಡು ಯಾರು ಕೂಡ ಬೀನ್ಸ್ ಕಿತ್ತಿಲ್ಲ, ಎಲ್ಲ ಹಬ್ಬ ಮಾಡಿಕೊಂಡು ಯಾರು ಕೂಡ ಬೀನ್ಸ್ ಕಿತ್ತಿಲ್ಲ, ಕಂಪ್ಲೀಟ್ ಕ್ಲೀನಾಗಿ ಎಕ್ಬಿಡ್ತು. ಆ ಒಬ್ರಿಗೆ ಮಾತ್ರ ಇಡೀ ಮಾರ್ಕೆಟ್ಗೆ ಒಬ್ರಿಗೆ ಮಾತ್ರ ಬೀನ್ಸ್ ಹೋಗಿತ್ತು. ಅವತ್ತು ಮಾತ್ರ ಫುಲ್ಲು ಪರ್ಫೆಕ್ಟಾಗಿ ಎಕ್ಬಿಟ್ಟಿತ್ತು. ಅದಾದಮೇಲೆ ಮಾರನೇ ದಿನ ಗೊತ್ತಲ್ವಾ, ಬೆಲೆ ಗೊತ್ತಾಗ್ಬಿಟ್ರೆ ಅಯ್ಯೋ ಅಷ್ಟು ರೇಟ್ ಅಂತ ಇಷ್ಟು ರೇಟ್ ಅಂತ ನಾನು ಕೀಳ್ತಾರೆ ನಾನು ಕೀಳ್ತೀನಿ, ಪಕ್ಕದ ತೋಟದವ್ರು ಕೀಳ್ತಾರೆ, ಇಡೀ ಊರವರೆಲ್ಲ ಕಿತ್ತು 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 ತಿರ್ಗಾ ಮಲಗಿಸ್ಬಿಟ್ರು. ಈ ರೀತಿಯಾಗಿ ಆಗೋಯ್ತು. ಒಂದಿನ ಮಾತ್ರ ಟಾಪಾಗಿ ಎಕ್ತು. ಅವತ್ತು ಯಾರು ಹೋಗಿದ್ರೋ ಒಂದು ಬೀನ್ಸ್ ಮೂಟೆ ಬೀನ್ಸು ಯಾರು ಹಾಕೊಂಡು ಹೋಗಿದ್ರೋ ಅವತ್ತು ಬಂಪರ್ ಲ್ಯಾಟ್ರಿ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ತರಕಾರಿ ಮಾರ್ಕೆಟ್ ಕತೆನೇ ಅಷ್ಟು. ಏನಂದರೆ ಯಾವ ಟೈಮಲ್ಲಿ ಎಕ್ಕುತ್ತೋ ಯಾವ ಟೈಮಲ್ಲಿ ಬಿಡುತ್ತೋ ಗೊತ್ತಿಲ್ಲ. ಯಾಕಂದರೆ ಒಂದೇ ಸರಿ ಬಂಪರ್ ಲ್ಯಾಟ್ರಿ ಎಕ್ದಂಗೆ ಬಿ ಪಿ ಎಕ್ದಂಗೆ ಎಕ್ಬಿಡುತ್ತೆ. ಇವು ಅಕಸ್ಮಾತ್ ಒಂದೊಂದು ಟೈಮು ಬಿ ಪಿ ಇಳ್ದಂಗೆ ಇಳಿದು ಬಿಡುತ್ತೆ. ಆ ರೀತಿಯಾಗಿ ಆಗುತ್ತೆ. ಒಂದೊಂದು ದಿನ ಹೈ ಬಿ ಪಿ, ಒಂದೊಂದು ದಿನ ಲೋ ಬಿ ಪಿ, ಈ ರೀತಿಯಾಗಿ ನಮ್ಮ ಒಂದು ಮಾರ್ಕೆಟ್ ಕತೆ. ಓಕೆ, ಈ ಥರ ಆಗೋದು ಸಹಜನೇ. ಅದಕ್ಕೋಸ್ಕರ ಏನಂದರೆ ನಾನು ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಈ ರೀತಿಯಾಗಿ ಒಂದು ವಾತಾವರಣನ ನೋಡ್ಕೊತೀವಿ. ಏನಂದರೆ ಹಬ್ಬ ಹರಿದಿನಗಳು ಬಂದಾಗ ಆವಾಗ ಸ್ವಲ್ಪ ಕಷ್ಟ ಆದ್ರೂ ಸಹಿತಾನೆ, ಸ್ವಲ್ಪ ಕಷ್ಟ ಆದ್ರೂ ಸರಿನೇ ಹಬ್ಬ ಹಬ್ಬ ನೋಡ್ಕೂಡ್ದು. ಆ ಒಂದು ಟೈಮಲ್ಲಿ ತರಕಾರಿಗಳನ್ನ ಕಿತ್ತು ನಾವು ಮಾರ್ಕೆಟ್ಗೆ ಹಾಕ್ಬಿಟ್ರೆ ಒಳ್ಳೆ ಬೆಲೆ ಅಂತೂ ಹೋಗೋದು ಖಂಡಿತ ಸರಿನೇ. ಏನಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಅದನ್ನು ನಾವು ನೋಡ್ಕೋಬೇಕಾಗುತ್ತೆ.
ಅದನ್ನು ನಾವು ನೋಡ್ಕೊಂಬಿಟ್ರೆ ಒಳ್ಳೆ ಬೆಲೆ ಅಂತೂ ಸಿಕ್ಕೇ ಸಿಗುತ್ತೆ. ಓಕೆ, ಈ ಒಂದು ಕೆಲಸ ನಡೀತಾ ಇದೆ ಫ್ರೆಂಡ್ಸ್ ಇವತ್ತು. ಏನಂದರೆ ಈ ರೀತಿಯಾಗಿ ಕೆಲಸ ನಾವು ಬೇಕಾದಷ್ಟು ನಾವು ಮಾಡಿದ್ದೀವಿ. ಅವತ್ತು ಕೂಡ ನಾವು ಸೋರೆಕಾಯಿ ಬಂದು ನಾನು ಅವತ್ತು ಯುಗಾದಿ ಹಬ್ಬದ ದಿನನೇ ಕಳಿಸಿದ್ದೆ, ಮತ್ತು ಹೊಸದಡ್ಕು ದಿನವೂ ಕೂಡ ಕಳಿಸಿದ್ದೆ. ಒಳ್ಳೆ ಬೆಲೆ ಅಂತೂ ನನಗಂತೂ ಸಿಕ್ತು. ಏನಂದರೆ ಆ ಒಂದು ಟೈಮ್ನ ನಾವು ಒಂದು ವಾತಾವರಣ ನಾವು ನೋಡ್ಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಯುಗಾದಿ ಹಬ್ಬ ಅಂತ ಯಾರು ಕೂಡ ಕೀಳೋದಿಲ್ಲ, ಹಬ್ಬ ಮಾಡ್ಕೊಂಡು ಮನೇಲಿ ಇದ್ದೋಗ್ತಾರೆ. ಮತ್ತು ಹೊಸದಡ್ಕು ಅಂದರೆ ಗೊತ್ತಲ್ಲ, ಮಟನ್ ಚಿಕನ್ನು ಅದು ಮಾಡಿಕೊಂಡು ಮನೇಲಿ ಇದ್ದೋಗ್ತಾರೆ. ಆ ಒಂದು ಟೈಮಲ್ಲಿ ಅತಿ ಹೆಚ್ಚಾಗಿ ತರಕಾರಿಗಳು ಮಾರ್ಕೆಟ್ಗೆ ಹೋಗೋದಿಲ್ಲ. ಆ ಒಂದು ಟೈಮಲ್ಲಿ ನಾವು ಸ್ವಲ್ಪ ಕಷ್ಟ ಬಿದ್ದು ನಾವು ತರಕಾರಿಗಳನ್ನ ನಾವು ಮಾರ್ಕೆಟ್ಗೆ ಕಳಿಸ್ಕೊಟ್ಬಿಟ್ರೆ ಒಳ್ಳೆ ಬೆಲೆ ಅಂತೂ ಸಿಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಟೈಮ್ ನೋಡ್ಕೊಂಡು ಹೊಡಿಬೇಕಾಗುತ್ತೆ. ಆ ರೀತಿಯಾಗಿ ನಮ್ಮ ಅಂದರೆ ನಾನೇ ಒಬ್ಬನೇ ಅಲ್ಲ, ಸುಮಾರು ಜನ ಇದೇ ರೀತಿಯಾಗಿ ಮಾಡ್ತಾರೆ. ಒಬ್ರೊಬ್ರು ಮಾಡಲ್ಲ, ಒಬ್ರೊಬ್ರು ಮಾಡ್ತಾರೆ. ಓಕೆ, ರಿಸ್ಕ್ ಎತ್ಕೊಂಡ್ರು ಕೂಡ ಒಂದೊಂದು ಟೈಮಲ್ಲಿ ಒಳ್ಳೆ ಬಂಪರ್ ಲ್ಯಾಟ್ರಿ ಅಂತಲೂ ಹೊಡಿಬೋದು. ಓಕೆ, ಈ ರೀತಿಯಾಗಿ ನಮ್ಮ ಕೆಲಸ ನಡೀತಾ ಇರುತ್ತೆ. ಏನಂದರೆ ಈ ವರ್ಷನೇ ಅಲ್ಲ, ಪ್ರತಿ ವರ್ಷನೂ ಕೂಡ ಅಷ್ಟೇ. ನಾನು ಆ ಒಂದು ಟೈಮಲ್ಲಿ ತರಕಾರಿಗಳು ಯಾವುದೇ ಇರಲಿ ಅವತ್ತು ಮಾರ್ಕೆಟ್ಗೆ ಕಳಿಸ್ಕೊಡೋಕ್ಕೆ ತುಂಬಾ ಒಂದು ಕಷ್ಟಪಡ್ತೀನಿ. ಯಾಕಂದರೆ ಒಳ್ಳೆ ಬೆಲೆ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ. ಅದರಲ್ಲೂ ಏನಂದರೆ ಫ್ರೆಂಡ್ಸ್, ಈ ಸೋರೆಕಾಯಿ ಹಂಬುಗಳನ್ನ ನಾವು ಹುಷಾರಾಗಿ ತಿರ್ಸ್ಬೇಕಾಗುತ್ತೆ. ಸುಮ್ಮನೆ ರಫ್ ಅಂಟ ಅಂದರೆ ಈ ಸುಳಿ ಇರುತ್ತಲ್ವ, ಇದನ್ನು ಈ ರೀತಿಯಾಗಿ ಮರ್ಚೋವಾಗ ಹುಷಾರಾಗಿ ನಾವು ಮರ್ಸ್ಬೇಕಾಗುತ್ತೆ. ಇಲ್ಲ ಅಂದರೆ ನಾವೇನಾನ ಎರ್ರ ಬಿರ್ರಿಯಾಗಿ ಮಾಡೋಕ್ಕೋದ್ರೆ ಪಟಕ್ಕಂತ ಮುರಿದೋಗುತ್ತೆ, ಈ ನಡಾಗಲೇ ಮುರಿದೋಗುತ್ತೆ. ಮತ್ತು ಈ ನಡ ಮುರಿದೋದ್ರೆ ಮತ್ತೆ ಈ ಸುಳಿಯಿಂದ ಬರಬೇಕಾಗುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ಕೆಲಸ ಮಾಡ್ಬೇಕು. ಇದರಲ್ಲಿ ಏನಾನ ಸ್ವಲ್ಪ ಯಾಮಾರಿದ್ರೆ ಲೊಟಕ್ಕಂತ ಮುರಿದೋಗುತ್ತೆ, ನಡಾನೇ ಮುರಿದೋಗುತ್ತೆ. ಅಷ್ಟೊಂದು ಸೂಕ್ಷ್ಮವಾದದ್ದು ಈ ಒಂದು ಸೋರೆಕಾಯಿ ಹಂಬು. ಓಕೆ, ಮಾರ್ನಿಂಗು ಸಂಜೆ, ಬೆಳಗ್ಗೆ ಮತ್ತು ಸಂಜೆ ಇದೇ ರೀತಿಯಾಗಿ ನಾವು ಓಡಾಡ್ಕೊಂಡು ಕೆಲಸ ಮಾಡ್ಕೊತೀವಿ. ಎಲ್ಲೆಲ್ಲಿ ಅಂಬುಗಳು ಎಲ್ಲಾಡ್ತಾವೋ ಅದನ್ನೆಲ್ಲ ಎತ್ತಿ ಮೇಲೆ ಬಿಟ್ಕೊಳೋದು, ಮತ್ತು ಪ ಲಾಕೆಟ್ಗಳನ್ನ ಮುರಿಯೋದು, ಇದೇ ಒಂದು ಕೆಲಸ ನಾವು ಬೆಳಗ್ಗೆ ಸಂಜೆ ಮಾಡ್ತಾ ಇರ್ತೀವಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್. ಇದೇ ಥರ ಅದು ಮಾಡ್ಕೊಂಡೋದ್ರೆ ಇನ್ನು ಆಲ್ಮೋಸ್ಟ್ ಬೆಳಗ್ಗೆ ಬಂದು ಸ್ಟಾರ್ಟ್ ಮಾಡಿದ್ದು, ಬೆಳಗ್ಗೆ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ ಇಲ್ಲಿವರೆಗೂ ಬಂದಿದ್ದೀನಿ. ಇನ್ನು ಇಷ್ಟು ಕೂಡ ಇದೆ. ಇದನ್ನೆಲ್ಲ ಮಾಡ್ತಾ ಹೋದರೆ ಅವರ್ಗಟ್ಟಲೆ ವೀಡಿಯೋ ಆಗುತ್ತೆ, ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಹೊಡೆಯುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಎಲ್ಲ ವಿಡಿಯೋ ಇತ್ತೀಚೆಗೆ ಮಾಡಿರೋ ವೀಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೀರಾ, ಆದರೆ ನಾಲ್ಕು ವರ್ಷದಿಂದ ಮಾಡಿರೋ ಫಸ್ಟ್ ನನ್ನ ಯೂಟ್ಯೂಬ್ಗೆ ಎಂಟ್ರಿ ಕೊಟ್ಟಾಗ ಅವಾಗ ಮಾಡಿರೋ ವೀಡಿಯೋಗಳನ್ನ ಯಾರು ಕೂಡ ನೋಡ್ತಾ ಇಲ್ಲ. ದಯವಿಟ್ಟು ವೀಡಿಯೋಗಳಲ್ಲಿ ಲಾಸ್ಟಲ್ಲಿ ಹೋಗಿ ನೋಡ್ರಿ, ಆ, ನನ್ನ ಲಾಸ್ಟ್ ವೀಡಿಯೋಗಳನ್ನೆಲ್ಲ ನೋಡಿ ಅದು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅದು ಕೂಡ ನೋಡಿ. ಒಳ್ಳೊಳ್ಳೆ ವೀಡಿಯೋಗಳು ಕೂಡ ಇದೆ, ಸುಮಾರು ಸಾವಿರಕ್ಕೆ ಮೇಲೆ ವೀಡಿಯೋಸ್ ಇದ್ದಾವೆ. ಅದನ್ನೆಲ್ಲ ನೋಡಿ ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ, ಯಾವುದು ಟೈಟಲ್ ಇಷ್ಟ ಆಗುತ್ತೋ, ಯಾವ ವೀಡಿಯೋ ಇಷ್ಟ ಆಗುತ್ತೋ ಅದನ್ನೆಲ್ಲ ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ, ಓಕೆ, ಹೀಗೆ ಹೇಳ್ತಾ ವೀಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವೀಡಿಯೋ ತಗೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿರೋ ಕಾಯ್ತಾರೆ. Take care, bye friends.